ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಚೆನ್ನ ಬಸವಣ್ಣನವರ ವಚನ ಹೀಗಿದೆ. ಪದಾರ್ಥ ಪದಾರ್ಥವೆಂದೆಂಬಿರಿ, ಪದವಾವುದು ಅರ್ಥವಾವುದೆಂದರಿಯಿರಿ. ಪದವೇ ಲಿಂಗ, ಅರ್ಥವೇ ಭಕ್ತ. ಇದನರಿದು ಪದಾರ್ಥವ ತಂದು ಅರ್ಪಿತವ ಮಾಡಬಲ್ಲಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಚೆನ್ನ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಸಾಮಾನ್ಯವಾಗಿ ಇಂದ್ರಿಯ ಗೋಚರವಾದ ವಸ್ತುಗಳಿಗೆ ಪದಾರ್ಥವೆಂದು ಕರೆಯುತ್ತೇವೆ. ಆದರೆ ಶಿವಶರಣರ ಪರಿಭಾಷೆಯಲ್ಲಿ ಪದಾರ್ಥದಲ್ಲಿರುವ ಪದ ವಿಶ್ವಭರಿತವಾದ ಲಿಂಗಕ್ಕೆ, ಅರ್ಥವು ಅರ್ಪಣಾಭಾವದ ಭಕ್ತನಿಗೆ ಸಂಕೇತಗಳಾಗುತ್ತವೆ. ಈ ಅರ್ಥವನ್ನರಿತು ಲಿಂಗಕ್ಕೆ ಅರ್ಪಿಸುವ ಭಕ್ತನು ತನ್ನನ್ನು ಲಿಂಗಕ್ಕೆ ಸಮರ್ಪಿಸಿಕೊಂಡಾಗ ಪರಮಾತ್ಮನಲ್ಲಿ ಸಾಮರಸ್ಯ ಸಾಧ್ಯವಾಗುವುದು. ಇಂದಿನ ಮಾತು: ಇನ್ನೊಬ್ಬರ ಜೊತೆ ಹೋಲಿಕೆ ತಪ್ಪಲ್ಲ, ಆದರೆ ಆ ಹೋಲಿಕೆಯನ್ನು ಸ್ಫೂರ್ತಿದಾಯಕವಾಗಿ ಪಡೆದು ಅವರಿಗಿಂತಲೂ ಉತ್ತಮರಾಗಿ ಬೆಳೆಯಬೇಕು. ಸಂಕಷ್ಟದ ಸಮಯದಲ್ಲಿ ಕಣ್ಣೀರನ್ನು ಒರೆಸಿ ನೆರವಿನ ಆಸರೆಯನ್ನಿತ್ತವರನ್ನು, ಉತ್ಸಾಹ ತುಂಬಿದವರನ್ನು ನಮ್ಮ ಜೀವನದಲ್ಲಿ ನಾವು ಎಂದಿಗೂ ಮರೆಯಬಾರದು. ಶರಣು ಶರಣಾರ್ಥಿಗಳು.